100. Reserve EANK of PNEA 100 rupees 00.
ನೋಡಿದ್ರಾ, 100 rupees ಅಂತ ಅನೌನ್ಸ್ ಮಾಡ್ತು. ನನ್ನ ಪಕ್ಕದಲ್ಲಿ ಯಾರೋ ಕೂತಿರ್ತಾರೆ, ಅವ್ರು ಯಾವ ಕಲರ್ ಬಟ್ಟೆ ಶರ್ಟ್ ಹಾಕಿರ್ತಾರೆ ನನಗೆ ಗೊತ್ತಿರಲ್ಲ, ಅಥವಾ ಯಾವುದೋ ಒಂದು ವಾಲ್ ಇದೆ ಯಾವ ಕಲರ್ ಅಂಥ ಟೈಮಲ್ಲಿ ಈ ಕಲರ್ ಆಪ್ಷನ್ನ ಅನೌನ್ಸ್ ಮಾಡಿದಾಗ, ಇದು ಮಾಡಿದಾಗ ನಮಗೆ ಇದು ಯಾವ ಕಲರು ಅಂತ ನಮಗೆ ಅನೌನ್ಸ್ ಮಾಡುತ್ತೆ.
Double tap to activate. Current color preview channel. Handwriting pre color color preview black and green.
ನೋಡಿ
Gray. White and brown.
ನೋಡಿ. So ಈ ಮೊಬೈಲ್ನ ಈಗ ನಾವು ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಈ ಮೊಬೈಲಲ್ಲಿ ಸ್ಕ್ರೀನಲ್ಲಿ ಏನು ಆಗ್ತಿದೆ ಏನು ನಡೀತಿದೆ ನಮಗೇನೂ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ನನ್ನ ಹತ್ರ ಒಂದು ಸಾಫ್ಟ್ವೇರ್ ಇದೆ. ನನ್ನ ಹತ್ರ ಅಂದರೆ ಇದು ಫೋನಲ್ಲೇ ಡಿಫಾಲ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಅಪ್ಡೇಟ್ ಮಾಡಿಕೊಂಡು ಇದನ್ನು ಸರಿಯಾಗಿ ಬಳಸ್ಕೊಂಡ್ರೆ ಈ ಸಾಫ್ಟ್ವೇರಿಂದ ನಾವು ಏನೆಲ್ಲ ಮಾಡೋಕ್ಕೆ ಸಾಧ್ಯ ಇದೆ ಅಂತ ತೋರಿಸ್ತಾ ಇದ್ದೀನಿ ಈಗ.
Talk back on. Help volume keys.
ಕೇಳಿಸ್ಕೊಂಡ್ರಲ್ಲ, ಇದು ಟಾಕ್ Back ಅಂತ ಹೇಳಿ ಒಂದು software ಇದು.
Talk back turned on. Home. Weather. Double tap and drag to move. In pager.
ಈ software Screen reader software ಇದು.
Double tap and hold to long press.
ಸ್ಕ್ರೀನ್ ಮೇಲೆ ಏನೇನು ಹೋಗ್ತಿದೆ ಅದನ್ನು ಇದು ನಮಗೆ ಅನೌನ್ಸ್ ಮಾಡುತ್ತೆ. ಯಾಕಂದರೆ we can't see, ನಮಗೆ ನೋಡೋಕ್ಕಾಗಲ್ಲ. ನಾನು ತುಂಬ ಇವತ್ತು explain ಮಾಡಬೇಕಾಗಿರೋಂಥ ಒಂದು ಸಾಫ್ಟ್ವೇರ್ ಇದೆ ಇದು, Bima ice ಅಂತ.
Double tap to enter text. Be My Eyes. Double tap to activate.
ಇದು ಬ್ಲೈಂಡ್ಗೋಸ್ಕರನೇ, ನಮ್ಮ Visually ಚಾಲೆಂಜ್ಗೋಸ್ಕರನೇ ಮಾಡಿರೋ ಅಂಥ ಒಂದು Application ಇದು.
Double tap and hold to long press. Actions available. Use tap with 3 fingers to view.
ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಯಾವುದೋ ಒಂದು ಲೆಟ್ರ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇದು ಟಿಕೆಟ್ ಇದೆ, ಬಸ್ ಟಿಕೆಟು. ಸೊ ಇದರೊಳಗಡೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅಕಸ್ಮಾತಾಗಿ ಈ ಭೀಮಾ ಐಸ್ ಸಾಫ್ಟ್ವೇರ್ ಒಳಗಡೆ ಹೋದರೆ ಇಲ್ಲಿ Available ವಾಲೆಂಟ್ರಿ ಅಂತ ಒಂದು option ಬರುತ್ತೆ.
Screen off. Ring or vibrate. 3:31 p.m. Home. Be My Eyes. Double tap to activate. Double tap and hold to long press.
ಆ Available Voluntary ಮೇಲೆ ನಾನು ಏನಾದರೂ ಕಾಲ್ ಮಾಡಿದ್ರೆ ತಕ್ಷಣಕ್ಕೆ ಅವ್ರಿಗೆ ಕಾಲ್ ಹೋಗುತ್ತೆ.
Actions available. Use tap with 3 fingers to view.
ಅವ್ರು ನನ್ನ ಕೇಳ್ತಾರೆ ಏನು ಹೆಲ್ಪ್ ಬೇಕು ಹೇಳಿ ನಿಮಗೆ ಅಂತ. ನಾನು ನೋಡಿ ಸ್ವಲ್ಪ ಇಲ್ಲಿ ಕೆಳಗಡೆ ಯಾವುದೋ ಒಂದು ದುಡ್ಡು ಬಿದ್ದೋಗ್ಬಿಟ್ಟಿದೆ ಅಥವಾ ಯಾವುದೋ ವಸ್ತು ಬಿದ್ದೋಗಿದೆ ಅಂತ ಹೇಳಿ ಕ್ಯಾಮ್ರಾ ತೋರಿಸಿದ್ರೆ ಅವ್ರಿಗೆ, ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಸರ್ ಎರಡು ಹೆಜ್ಜೆ ಮುಂದೆ ಹೋಗಿ ರೈಟಲ್ಲಿ ನೋಡಿ, ಆ ರೈಟಲ್ಲಿ ನೀವು ಸ್ವಲ್ಪ ಕೈ ಮುಂದೆ ಮಾಡಿದ್ರೆ ಸಿಗುತ್ತೆ ಅಂತ. ಅಥವಾ ನನ್ನ ಹತ್ರ ಯಾವುದೋ ಒಂದು ಲೆಟ್ರ್ ಇದಿರುತ್ತೆ, ಎಮರ್ಜೆನ್ಸಿ ಯಾರೂ ಓದೋಕ್ಕಿರಲ್ಲ ನನ್ನ ಹತ್ರ, ಅಂಥ ಟೈಮಲ್ಲಿ ಕೂಡ ನಾನು ಈ ಸಾಫ್ಟ್ವೇರ್ ಬಳಸ್ಕೊಂಡು ನಾನು ಅಲ್ಲಿ ಅವ್ರ ಕೈಯಲ್ಲಿ ಲೆಟ್ರು ಓದಿಸ್ಕೊಳ್ಬೋದು.
Search. 3:31 p.m. Double tap to enter text.
ಜೊತೆಗೆ ನನ್ನ ಹತ್ರ ಯಾವುದೋ ಒಂದು ಬೋರ್ಡ್ ಇದೆ, ನನ್ನ ಪಕ್ಕದಲ್ಲಿ ಯಾವುದೋ ಒಂದು ಅಡ್ರೆಸ್ ಹುಡ್ಕೊಂಡು ಹೋಗ್ತಿದ್ದೀನಿ, ಅಲ್ಲಿ ಬೋರ್ಡ್ ಇದೆ, ಬೋರ್ಡ್ ಹತ್ರ ಕೂಡ ಹೋಗ್ಬಿಟ್ಟು ನಾನು ಅದೇ ಆ ನಮ್ಮ ಭೀಮಾ ಐಸ್ಗೆ ಕಾಲ್ ಮಾಡಿಬಿಟ್ಟು ವಾಲೆಂಟ್ರನ್ನ ಆನ್ಲೈನ್ ಇಟ್ಕೊಂಡ್ಬಿಟ್ಟು ಅವ್ರ ಕಡೆ ಕ್ಯಾಮ್ರಾ ತೋರಿಸಿದ್ರೆ ಅವ್ರು ಅಲ್ಲೇ ಕೂತ್ಕೊಂಡು ನನಗೆ ಗೈಡ್ ಮಾಡ್ತಾರೆ. ವಾಟ್ಸಾಪ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಇಲ್ಲಿ ನೋಡಿ ಇದೆಲ್ಲ ನಮ್ಮ groups KSGEB ಅಂತ ನೋಡಿ.
WhatsApp. Scan to pay button. K S G E A B 2:07 p.m. Unlabeled. Karnataka Educational Update.
ಇಲ್ಲಿ ತೋರಿಸೋ ಜೊತೆಗೆ ನನಗೆ ಅದು ಓದ್ತಾ ಇದೆ.
Community button. 6 on Amahiti.
ಅಂದರೆ ಇದು Single ಟ್ಯಾಪ್ಗೆ ನಂಗೆ ಅನೌನ್ಸ್ ಮಾಡುತ್ತೆ, ಅದ್ರ ಮೇಲೆ Double ಸರಿ ಒತ್ತಿದಾಗ ಅದು ನನಗೆ Announce ಮಾಡುತ್ತೆ.
Unlabeled. Double tap to activate. Double tap and hold to long press. Labels available. Navigate.
ಇದು ಡಾಕ್ scanner ಅಂತ ಒಂದು Software.
Double tap to activate. Double tap and hold to long press.
ಈಗ ಈ Software ಬಳಕೆ ನನಗೆ ಹೇಗಾಗುತ್ತೆ ಅಂದರೆ, ಉದಾಹರಣೆಗೆ ನನ್ನ ಹತ್ರ ಒಂದು ಬುಕ್ ಇದ್ದರೆ ನಾನು ಈ ಡಾಕ್ ಸ್ಕ್ಯಾನರ್ ಅಪ್ಲಿಕೇಶನ್ನ ಬಳಸ್ಕೊಂಡು ಅದನ್ನು ಪ್ರತಿ ಪೇಜ್ ಬೈ ಪೇಜ್ ಫೋಟೋ ತೊಗೊತೀನಿ.
Actions available. Use tap with 3 fingers to view.
ಅದನ್ನು ಫೋಟೋ ತೊಗೊಂಡು ಅದನ್ನು ಫೋಟೋ ತೊಗೊಂಡ್ಮೇಲೆ ಏನು ಮಾಡ್ತೀನಿ, save as a PDF ಅಂತ ಸೇವ್ ಮಾಡ್ತೀನಿ. ಉದಾಹರಣೆಗೆ ಅದು ಸೇವ್ ಆಗಿರುತ್ತೆ ಅನ್ಸ್ಕೊಳ್ಳಿ. ಸೇವ್ ಆಗಿದ್ದಾಗ ಏನು ಮಾಡ್ತೀನಿ, ನಾನು ಆ PDFನ ಬಳಸ್ಕೊಂಡು ಆ ಡಾಕ್ಯುಮೆಂಟ್ನ ಓಪನ್ ಮಾಡಿ ನಾನು
Page 1 of 3. Contacts.
ಖುದ್ದಾಗಿ ಆ ಬುಕ್ನ ಓದ್ಕೊಳ್ಬೋದು.
Clock.
ಹೇಗೆ ಓದ್ಕೊಳ್ಬೋದು, for Example ತೋರಿಸ್ತೀನಿ.
Gallery. Camp. Mess. Phone. Net. Spot. Fake. Get. Play. Mic. Google.
Fold. Mic. Google. Google.
ನೋಡಿ, ಇದು ಗೂಗಲ್ ಫೋಲ್ಡರು. ನಾನಿಲ್ಲಿ
Chrome. Gmail. Maps. YouTube. Drive.
Drive ಒಳಗಡೆ ಹೋಗ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇರೋವಂಥ ಎಲ್ಲ ಡಾಕ್ಯುಮೆಂಟ್ಸ್ನ ನಾನು ಈಗ ತೋರಿಸ್ದೆ ಅಲ್ಲ ನಿಮಗೆ, dock scanner.
Drive. Search in Drive. Edit box. Google Drive. Double tap to edit text. Editing options available.
ಈ Dock scanner ಅಪ್ಲಿಕೇಶನಲ್ಲಿ ನಾನು ಫೋಟೋಸ್ ತೆಗೆದು ಸೇವ್ ಮಾಡ್ಕೊಂಡಿರೋದು.
Use tap with 3 fingers to view.
ಈಗ ಉದಾಹರಣೆಗೆ ಅದನ್ನು ನಾನು ಇಂಡಿಪೆಂಡೆಂಟ್ಲಿ ಕೂಡ ಓದ್ಕೊಳ್ಬೋದು.
Unknown type. Adunika underscore Bharata.
ಹೇಗೆ? ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡ್ತೀನಿ.
P. Unknown type. Drive.
ನೋಡಿ, ಓಪನ್ ಮಾಡಿದ್ದೀನಿ ಅದನ್ನು.
Open with. Envision AI, column 1, in grid, 1 row, 2 column, Tech Freedom, column 2.
ಇಲ್ಲಿ ಬೇರೆ ಬೇರೆ softwares ನನಗೆ ಆಪ್ಷನ್ ಕೇಳ್ತಿದೆ. Tech Freedom ಅಂತ ಇದು ಕೂಡ ಒಂದು ಬ್ಲೈಂಡ್ಸ್ಗೆ Develop ಮಾಡಿರೋಂಥ software ಇದು.
Double tap to activate. Double tap and hold to long press.
ಇದು ಅವರಿಗೆ ಈಸಿಯಾಗಿ PDF books, photo, image ಎಲ್ಲ ರೆಕಗ್ನೈಸ್ ಮಾಡಿಕೊಂಡು OCR ಮಾಡಿಕೊಂಡು ಅದು ಏನು ಹೇಳ್ತೀವಿ, ವಾಯ್ಸ್ ಮೂಲಕ ರಿಸಲ್ಟ್ ಡಿಸ್ಪ್ಲೇ ಮಾಡೋದಕ್ಕಿರೋವಂಥ ಕೆಲವೊಂದು ಸಾಫ್ಟ್ವೇರ್ಸ್ ಇದು. ಇದು ನೋಡಿ, ಎನ್ವಿಷನ್ ಅಂತ, Tech Freedom,
Envision AI, call, Tech Freedom, use selected app, just always use Tech Freedom, call, Envision A.
ಇದರಲ್ಲಿ ಎನ್ವಿಷನ್ ಅಂತ ಸುಮ್ಮನೆ ಒಂದು ಪ್ಲೇ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇರುತ್ತೆ ಅಂತ.
Processing, column 1. Navigate up, button, Prachina.
ನೋಡಿ, ಓಪನ್ ಆಯಿತು Document. ಇಲ್ಲಿ ನಾನು ಯಾವುದಕ್ಕೂ ನೋಡ್ತಾ ಇಲ್ಲ ಸ್ಕ್ರೀನು, ನಾನು ಬರೀ ಕೇಳಿಸ್ಕೊತಿದ್ದೀನಿ.
Edge, edge panels. Envision AI, rescan, edge, edge pan, next page, page 1, previous, ask and trans, play from, pause, button.
ನೋಡಿ, ಉದಾಹರಣೆಗೆ
ಪ್ರಾಚೀನ ಭಾರತದ ಇತಿಹಾಸ.
ನೋಡಿ, ಕನ್ನಡ ಬುಕ್ ಇದು.
ಪೂರ್ಣವಿರಾಮ. ಹೆಡರ್. ಡಾ K Sadashiva MA, PhD.
so ಇದೇ ಥರ ಇಂಗ್ಲೀಷ್ ಬುಕ್ ಓದೋಕ್ಕೆ ಸಾಧ್ಯ ಆಗುತ್ತೆ, ಹಿಂದಿ ಬುಕ್ಸು,
Priyadarshini Prakashan.
Drive.
ಯಾವುದೇ ಲ್ಯಾಂಗ್ವೇಜಸ್ books ಇದ್ದರೂ ಸಾಧ್ಯ ಆಗುತ್ತೆ.
Recent, it, close all.
ಈಗ ನಾನು ಎಲ್ಲೋ travel ಮಾಡ್ತಿರ್ತೀನಿ.
Weather, double tap and drag to move, in pager.
Travel ಮಾಡಿದಾಗ ಏನು ಮಾಡ್ತೀನಿ, ನಾನು ಒಬ್ಬನೇ ಇರ್ತೀನಿ, ಎಲ್ಲಿದ್ದೀನಿ ಅಂತ ಗೊತ್ತಾಗಲ್ಲ.
Gallery. Double tap. Sam's, clock.
ಅಂಥ ಟೈಮಲ್ಲಿ ಈಗ ನಾರ್ಮಲ್ಸ್ ಎಲ್ಲ ಏನು ಮಾಡ್ತಾರೆ, ಗೂಗಲಲ್ಲಿ ನೋಡ್ತಾರೆ network,
Double, home screen, gallery. Search, double, update weather, button. Double tap to activate.
ಇದು ನೋಡ್ತಾರೆ Location. ನಾನು ಕೂಡ ಹಾಗೇನೆ
Search, Google app, button.
ಈ ವಾಯ್ಸ್ ಸರ್ಚ್ನ ಬಳಸ್ಕೊಂಡು ನಾನು where I am now ಅಂತ ಏನಾದರೂ ನಾನು ಹೇಳಿದ್ರೆ ನನಗೆ ಎಲ್ಲಿದೆ ಅನ್ನೋ ಆ ಲೊಕೇಶನ್ನು ಅದು ಸ್ಕ್ರೀನ್ ಮೇಲೆ ತೋರಿಸೋದಲ್ಲದೆ ನನಗೆ ಅನೌನ್ಸು ಮಾಡುತ್ತೆ.
Voice search, button. Double tap to activate.
ಸೀಯಿಂಗ್ AI ಅಂತ, ಸೀಯಿಂಗ್ AI ಅಂದರೆ ಇದು ನಮಗೆ almost ನಮಗೆ ಕಣ್ಣಿರೋ ಥರನೇ ಇದು software.
Short text, Seeing AI. Open navigation drawer, button. Double tap to activate.
It's like our eyes ಈ ಸಾಫ್ಟ್ವೇರು. ಈಗ ಉದಾಹರಣೆಗೆ ಈ Person ಏನಂತಂದರೆ ಇದರೊಳಗಡೆ ಹೋಗಿಬಿಟ್ಟು ನಾನು ಫಾರ್ ಎಕ್ಸಾಂಪಲ್ 4 ಜನದಲ್ಲಿ ಯಾರ್ದಾದ್ರೂ ಒಬ್ರದ್ದು ಫೋಟೋ ತಗೊಂಡು ಅವ್ರ ನೇಮ್ ಸೇವ್ ಮಾಡಿಕೊಂಡು ಇನ್ನೊಂದು 2 ವರ್ಷ ಬಿಟ್ಟು ಬಂದು ಈಗ ಆ 4 ಜನದಲ್ಲಿ ನಾನು ಅವ್ರ ಮುಂದೆನೇ ಈ ಅಪ್ಲಿಕೇಶನ್ ಓಪನ್ ಮಾಡಿ ಈ ಆಪ್ಷನ್ ಅಂದರೆ ಪರ್ಸನ್ ಅಂತ ಆಪ್ಷನ್ ಓಪನ್ ಮಾಡಿದ್ರೆ ನಾನು ಫೋನ್ನ ಅವ್ರ ಮುಖದ ಮುಂದೆ ಇಟ್ಟರೆ ಇದರಲ್ಲಿ ಯಾವ ಪರ್ಸನ್ ನೇಮು ನಾನು ಸೇವ್ ಮಾಡಿರ್ತೀನಲ್ಲ ಅವ್ರ ಮುಖ ಬಂದಾಗ ಅವ್ರ ಹೆಸರು ಹೇಳುತ್ತೆ ಇದು.
Double tap to activate.
ಸೊ ಇದು ನಮಗೆ ಬಹಳ ಉಪಯೋಗ. ನಮ್ಮ ಹತ್ರ ದುಡ್ಡಿರುತ್ತೆ. ಮೊದಲೆಲ್ಲ ನಾವು ಏನು ಮಾಡ್ತಿದ್ವಿ, ದುಡ್ಡಿಗೆ ಆ ಸೈಜ್ ಬರ್ತಿತ್ತು, ನಮಗೆ ಕನ್ಫ್ಯೂಸನ್ ಆಗ್ತಿರ್ಲಿಲ್ಲ.
Color, currency, channel.
ಈಗ ಏನಾಗ್ತಾ ಇದೆ, ದುಡ್ಡು ಪ್ರತಿಯೊಂದು Almost size same ಬರ್ತಾ ಇದೆ.
Double tap to activate.
ಅಂಥ ಟೈಮಲ್ಲಿ ನನ್ನ ಹತ್ರ ಇರೋದು ದುಡ್ಡು ಎಷ್ಟು ರೂಪಾಯಿ ಇದು, ಇದೆಲ್ಲ ತಿಳ್ಕೊಳ್ಳೋದು ಹೇಗೆ ಅಂತ ಇದು ಮಾಡೋದಕ್ಕೆ ಇಲ್ಲಿ ಕರೆನ್ಸಿ ಅಂತ ಒಂದು ಆಪ್ಷನ್ ಇದೆ.
Color, currency, channel. Double tap to color, currency, channel.
ನಾನೀಗ ಇಡ್ತಾ ಇದ್ದೀನಿ ದುಡ್ಡು ಅದ್ರ ಮುಂದೆ.
100. Reserve EANK of PNDA 100 rupees 00.
ನೋಡಿದ್ರಾ, 100 rupees ಅಂತ ಅನೌನ್ಸ್ ಮಾಡ್ತು.
Preview channel.
ಹ್ಯಾಂಡ್ ರೈಟಿಂಗಲ್ಲಿ ಯಾರಾದರೂ ಏನಾದರೂ ಬರ್ಕೊಟ್ರೆ ಅಥವಾ ಒಬ್ಬ ಪರ್ಸನ್ ಹ್ಯಾಂಡ್ ರೈಟಿಂಗ್ ಬರೆದು ಇನ್ನೊಂದು ಪರ್ಸನ್ದು ಹ್ಯಾಂಡ್ ರೈಟಿಂಗ್ ಕೂಡ ನಾವು ಇದ್ರ ಜೊತೆಗೇನೆ ಇದು ಮಾಡಿ ಹೋದರೆ ಅದು ನಮ್ಗೆ ಹೇಳುತ್ತೆ ಇದು ಬೇರೆ ಅದು ಬೇರೆ ಅಂತ, ಅಂದರೆ Recognise ಮಾಡತ್ತೆ.
Double tap to activate. Light channel.
ಲೈಟ್ ಎಲ್ಲಿದೆ ಅಂತ ನಾವು ಈಗ ತೋರಿಸಿದಾಗ ಲೈಟ್ ಎಲ್ಲಿರುತ್ತೆ ಅಲ್ಲಿ ಮ್ಯೂಸಿಕ್ ತುಂಬ ಜೋರಾಗಿ ಬರುತ್ತೆ, ಲೈಟು ಇಲ್ಲದ ಕಡೆ ಮ್ಯೂಸಿಕ್ಕು ತುಂಬ ಸ್ಲೋ ಆಗಿ ಬರುತ್ತೆ ಈ ಆಪ್ಷನಲ್ಲಿ. ಉದಾಹರಣೆಗೆ ಮೊಬೈಲ್ ನಾನು ಎಲ್ಲಾದರೂ ಇಟ್ಬಿಟ್ಟಿರ್ತೀನಿ, ನೋಡೋರು ಏನು ಮಾಡ್ತಾರೆ ತಕ್ಷಣಕ್ಕೆ ಅದನ್ನು ಮೊಬೈಲ್ನ ಎತ್ಕೊತಾರೆ.
Double tap to activate. Handwriting, preview, channel.
ಆದರೆ ನನಗೆ ಗೊತ್ತಾಗಲ್ಲ, ನಾನು ಅದರಲ್ಲಿ ಏನು ಸೆಟ್ ಮಾಡಿರ್ತೀನಿ, ನಾನೊಂದು ಕ್ಲಾಪಿಂಗ್ ತಟ್ಟಿದ್ರೆ ಮೊಬೈಲು ನನಗೆ ಅಲ್ಲಿ ರಿಂಗ್ ಮಾಡಿ ಸೌಂಡ್ ತೋರಿಸ್ಬೇಕು.
Double tap to activate.
ಅಂದರೆ ರಿಂಗ್ ಮಾಡೋದು ಅಂದರೆ ಆ ರಿಂಗ್ ಟೋನ್ ಒಂದು ಸರಿ ಪ್ಲೇ ಆಗಬೇಕು. ಸೊ ಈ ಥರ ಆಪ್ಷನ್ ನಾನು ಆ ಮೊಬೈಲ್ನ ಇಟ್ಕೊಂಡು Surrounding ನಾನು ಇದು ಮಾಡ್ತಿದ್ರೆ ಅದು ನನಗೆ ಅನೌನ್ಸ್ ಮಾಡ್ಕೊಂಡು ಬರ್ತಿರುತ್ತೆ, ಏನಿದೆ ಏನಿದೆ ಪಕ್ಕದಲ್ಲಿ, here is a computer, here is chair, there is a wall, or there is a door, there is a cupboard, ಈ ಥರ ಅನೌನ್ಸ್ ಮಾಡ್ಕೊಂಡು ಬರ್ತಿರುತ್ತೆ.
Double tap and hold to long press.